ಸೊ ನಂಜನಗೂಡಿಗೆ ಆಗಮಿಸಿದೀವಿ. ನಂಜನಗೂಡಿನ ನಂಜುಂಡೇಶ್ವರನ ದರ್ಶನ ಪಡೆಯಿರಿ. ದಕ್ಷಿಣ ಕಾಶಿ ನಂಜನಗೂಡಿಗೆ ಸುಸ್ವಾಗತ. ಯಾರ್ದೋ ಮದುವೆ ನಡೀತದೆ, ಪಾಪ ಚೆನ್ನಾಗಿರಪ್ಪ. ನಂಜುಂಡೇಶ್ವರರ ಸನ್ನಿಧಿ. ನಂಜನಗೂಡು ವಿಡಿಯೋ ಮತ್ತೆ ಇನ್ನೊಂದ್ಸಲ ಪ್ಲೇ ಮಾಡ್ತೇನೆ, ಯಾಕಂದ್ರೆ ಇಲ್ಲಿಗೆ ಒಂದ್ ದಿನವೆಲ್ಲ ಬೇಕು. ಇಲ್ಲಿ ಸಂಕ್ಷಿಪ್ತವಾದ ಮಾಹಿತಿ ಪಡಿಬೇಕಾದ್ರೆ ಒಂದ್ ದಿನವೆಲ್ಲ ಬೇಕು. ಸೊ ಮುಂದಿನ ಬಾರಿ ವಿಡಿಯೋ ಪ್ರಸಾರ ಮಾಡ್ತೀನಿ. ಈಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಭೇಟಿ ನೀಡ್ತೀವಿ.
ಕಪಿಲಾ ನದಿಯಲ್ಲಿ ಸ್ನಾನ ಮಾಡುವ ಭಕ್ತಾದಿಗಳ ತಮ್ಮ
ಅಬ್ಬಾ, ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ.
ಲಗೇಜ್ಗಳ ಬಗ್ಗೆ.
ನಂಜನಗೂಡು RP ರೋಡಲ್ಲಿ ಭೇಟಿ ನೀಡಬೇಕು. ರೈಲ್ ಆಗಮನ ಆಗ್ತಾ ಇದೆ. ಸರ್ ಬರ್ತಾ ಇದೀವಿ, ಇದು ರೈಲ್ ಬರ್ತಾ ಇದೆ. ನೋಡಿ ನೋಡಿ, ರೈಲ್ ಬಂತು. <laughs> ಬರ್ತಾ ಇದೀವಿ ರೀ. ಅದೇ ರೋಡ್ ಬರ್ತಾ ಇದೀವಿ ರೀ. ಹಾಂ, ಓಕೆ ಓಕೆ, ಬಂದ ಸರ್, ಬಂದ್ವಿ ಬಂದ್ವಿ. ಓ, ಜನ ಇರೋ ರೈಲ ಇದು. ಇದು ಯಾರ ಕಾಲ್ ಖಾಲಿ ಹೋಯ್ತದೆ?
ಚಾಮರಾಜನಗರ.
ನಮ್ಮ ಚಾಮರಾಜನಗರಕ್ಕೆ ಭೇಟಿ ನೀಡತಕ್ಕಂಥ ರೈಲು ಕಾಲ್ ಖಾಲಿಯಾಗಿದೆ. ಮಲ್ಕೊಂಡು ಕೂತ್ಕೊಂಡು ಕುಣ್ಕೊಂಡು ಹೆಂಗ್ ಬೇಕಾದ್ರೂ ಹೋಗ್ಬೋದು. ಹೆಂಗ್ ಬೇಕಾದ್ರೂ ಹೋಗ್ಬೋದು. ನಮ್ಮ ಹೊಗೆನಕಲ್ಗೆ ಇದೇ ತರ ಒಂದು ರೈಲ್ ವ್ಯವಸ್ಥೆ ಮಾಡ್ಕೊಡ್ರಪ್ಪ. ತಾಳ್ಬೆಟ್ಟಕ್ಕೆ ಬಸ್ ವ್ಯವಸ್ಥೆನೇ ನೆಟ್ಗಿಲ್ಲ, ಇನ್ ರೈಲ್ ವ್ಯವಸ್ಥೆ ಬೇರೆ ಕೊಡ್ತಾರೆ.
ತಾಳ್ಬೆಟ್ಟ ಗೋಪಿನಾಥ.
ಹಾ. ಅಬ್ಬಬ್ಬಬ್ಬಬ್ಬ, ಆ ರೀತಿ ಒಂದು ಬೇಕಾದ್ರೆ ತಮಿಳ್ನಾಡವ್ರು ಬೇಕಾದ್ರೆ ಮಾಡ್ಬಿಡ್ತಾರೆ.
ಅನೂರ್ ಮೇಲೆ.
ಓ, ತಮಿಳ್ನಾಡವ್ರು ಮನ್ಸ್ ಮಾಡ್ರೆ ಮಾಡಾಕ್ತಾರೆ. ನೋಡಿ, ಕೂತ್ಕೊಂಡು ಮಲ್ಕೊಂಡು ಕುಣ್ಕೊಂಡು ಹೆಂಗ್ ಬೇಕಾದ್ರೂ ಹೋಗ್ಬೋದು. ಏನಪ್ಪ ಇಷ್ಟುದ್ದ ಮಾಡವ್ರೆ ಇದನ್ನ? ಖಾಲಿನೇ ಐತೆ ಇಲ್ಲ, ಎಲ್ಲ ಬಿಸಿಲಲ್ಲಿ ಒಣಗ್ತಾವ್ರೆ.
ಹಾವುನ ನೋಡಿ ಇದನ್ನ ಮಾಡಿರೋದು.
ವಾವ್. ನೋಡಿ, ಮಾದೇವ್ ಅಂತ ಐಡಿಯಾ ಕೊಡ್ತಿದಾರೆ. ಹಾವು ನೋಡಿ ಈ ರೀತಿ ರೈಲ್ ಕಂಡು ಹಿಡ್ದಿರೋದಂತೆ. ಹಾವು ನೋಡಿ ಕಂಡು ಹಿಡ್ದಿರೋದು ರೈಲು ಅಂತ ಹೇಳ್ತಾರೆ. ಇವಕ್ಕೆಲ್ಲ ಹೇಳ್ತಾರೆ ತರಳೆ ಮಾತುಗಳು ಅಂತ. ಹಂಗೆ
ನೋಡಿ ರೈಲ್ ಕಂಡು ಹಿಡ್ದವನೆ ಬ್ರಿಟಿಷ್ನವ.
ಓ, ಅವ್ ನೋಡಿ ರೈಲ್ ಕಂಡು ಹಿಡಿದಿರೋದಂತೆ ಬ್ರಿಟಿಷ್ನವನು. ನೋಡಿ ಎಂತ ಸಲಹೆ. ಈಗ ಗೇಟ್ ಓಪನ್ ಆಗಲಿದೆ. ಸೊ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇನ್ನೇನು 1 ಗಂಟೆಯ ಸಮಯಕ್ಕೆ ಭೇಟಿ ನೀಡ್ತೀನಿ. ಗೇಟ್ ಓಪನ್ ಆಯ್ತು. ಜನ ಆಚೆ ಈಚೆ ಅಡ್ಕಡೆ ಹೋಗಿ ಜಾಮ್ ಮಾಡ್ಕೊಂತಾರೆ ಈಗ. ಅದಕ್ಕೆ ನಾನು ಸ್ವಲ್ಪ ಸೈಡ್ಗೆ ಹಾಕ್ಬಿಟ್ಟು ನಿಂತಿದ್ದೀನಿ, ಸ್ವಲ್ಪ ಖಾಲಿ ಆಗ್ಲಿ ಅಂತ. ಸ್ವಲ್ಪ ಸಮಯ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗಬೇಕು ಸ್ವಲ್ಪ, ಆಮೇಲೆ ಸರಿಯಾಗುತ್ತೆ ಆಟೋಮೆಟಿಕ್ ಆಗಿ. ಅಲ್ಲ, ಒಂದು ಬ್ರಿಡ್ಜ್ ಮಾಡಿದ್ರೆ ಮುಗಿದೋಗದಪ್ಪ. ಇಲ್ಲ ಒಂದು ಅಂಡರ್ ಗ್ರೌಂಡ್ ಮಾಡಿದ್ರೆ ಮುಗಿಯೋದು. ಏನೋ ಒಂದು ಮಾಡೋದ್ಬಿಟ್ಟು ಅದು ಏನಿದು, ಇದು ಯಾವ ಕತೆ ಇದು, ಸರಿ ಇಲ್ಲ ಇದು.